ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, Parwathi ಸ್ವರೂಪಿಯಾದ ಕಾಮಾಕ್ಯ ದೇವಿಯ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ ಅಂದ್ಕೊಳ್ತೀವಿ. ಕಾಮಾಖ್ಯ ಕ್ಷೇತ್ರದ ಮಹಿಮೆ ಎಷ್ಟು ಅನ್ನೋದ್ರ ಬಗ್ಗೆ, ಆ ದೇವಿ ಎಷ್ಟೊಂದು ಪವರ್ಫುಲ್ ಅನ್ನೋದ್ರ ಬಗ್ಗೆ ಕೂಡ ನಾವು ಕೇಳಿರ್ತೀವಿ. ಅನೇಕ ಮಂದಿ ಅಲ್ಲಿಗೆ ಹೋಗಿ ದರ್ಶನವನ್ನ ಮಾಡಿಕೊಂಡು ಪೂಜೆಯನ್ನ ಮಾಡಿ ಬಂದ್ರೆ ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತಾನು ಹೇಳ್ತಾರೆ. ಜೊತೆಗೆ ಶತ್ರು ಸಂಹಾರ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಒಂದು ಶಕ್ತಿ ಪೀಠದ ಮಹಿಮೆ ಏನು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇರೋದು ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು, ಪ್ರತ್ಯಂಗಿರ ದೇವಿಯ ಆರಾಧಕರಾಗಿರುವಂಥ ಡಾಕ್ಟರ್ ಮಹರ್ಷಿ ಗುರುಗಳು. ಮಾತಾಡ್ಸೋಣ ಅವ್ರನ್ನ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಕಾಮಾಖ್ಯ Shaktipeeta ಅಂತ ಅಂದ್ರೆ ತುಂಬಾನೇ ಪವರ್ಫುಲ್ ಅಂತ ಎಲ್ಲ ನಂಬ್ತಾರೆ. ರಾಜಕಾರಣಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲ ಹೋಗ್ತಾರೆ. ಈಗ ರೀಸೆಂಟ್ ಆಗಿ ದರ್ಶನ್ ಅವರು ಜೈಲಿಂದ ಬಿಡುಗಡೆ ಆಗೋದಕ್ಕೂ ಕೂಡ ಕಾರಣ ಕಾಮಾಖ್ಯ ದೇವಿಯ ಕೃಪಾ ಕಟಾಕ್ಷ ಅಂತ ಹೇಳ್ತಾರೆ. ಯಾಕಂದ್ರೆ ಅವರ ಪತ್ನಿ ವಿಜಯಲಕ್ಷ್ಮಿ ಅಲ್ಲಿಗೆ ಹೋಗಿ ಹರಸ್ಕೊಂಡು ಬಂದಿದ್ರು.
ಹೌದು.
ಕೆಲವೊಂದು ಉದಾಹರಣೆಗಳನ್ನ ನಾವು ನೋಡೋದಾದ್ರೆ ಎಷ್ಟು ಶಕ್ತಿ ನಿಜಕ್ಕೂ ಪವರ್ಫುಲ್ ಅಂತ ಅನ್ಸುತ್ತೆ. ಸೊ ತಾವು ಕಾಮಾಖ್ಯ ದೇವಿಯ ಬಗ್ಗೆ, ಮಹಿಮೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ಬೋದು?
ನಾನೀಗಾಗಲೇ ನಾಲ್ಕೈದು ಸತಿ ಹೋಗಿ ಬಂದಿದ್ದೀನಿ.
ಓಕೆ.
ಬಹಳ ಪವಿತ್ರವಾದಂತಹ ಸ್ಥಳ Guwahati ಯಲ್ಲಿ Assam ಇದರಲ್ಲಿ ಇರುವಂಥದ್ದಾಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೀಲ ಪರ್ವತದ ಮೇಲೆ ಮಾತೃ ಯೋನಿ ಇರುವಂಥದ್ದು ಬಹಳ ಶಕ್ತಿ ಸ್ವರೂಪವಾದಂಥದ್ದು. ಯಾಕಂತ ಹೇಳಿದ್ರೆ ಈ ಹದಿನೆಂಟು ಶಕ್ತಿಪೀಠಗಳಲ್ಲಿ ಅದು ಒಂದು Shaktipeeta, ಅದರಲ್ಲಿ ಪವಿತ್ರವಾದಂತಹ Shaktipeeta ಆಗಿದೆ. ಯಾಕಂತ ಹೇಳಿದ್ರೆ ಬಹಳ ಜನ ಯೋನಿ ಭಾಗ ಅಲ್ಲಿ ಕೆಲವೊಂದೆಲ್ಲ ವಾಮಾಚಾರಕ್ಕೆ ಸಂಬಂಧಪಟ್ಟಂಥದ್ದು ಹೆಚ್ಚು ಅಲ್ಲಿ ಧ್ಯಾನ ಪೂಜೆ ಸಿದ್ಧಿ ಮಾಡ್ಕೊತಾರೆ ಅನ್ನುವಂಥದ್ದಿದೆ. ಹೌದು, ಯಾಕಂತ ಹೇಳಿದ್ರೆ ಅಲ್ಲಿ ಪವಿತ್ರವಾದಂತಹ ಜಾಗದಲ್ಲಿ ನಾವು ಏನು ಸಂಕಲ್ಪ ಮಾಡ್ತೀವೋ ಅದು ಸಿದ್ಧಿಸುತ್ತೆ ಅಂತ ಹೇಳುತ್ತೆ. ಈಗಾಗಲೇ ಬಹಳ ಜನ ಹೋಗಿ ಬಂದಿರುವಂಥವ್ರು ಆ ಫಲವನ್ನು ತೆಗೆದುಕೊಂಡಿರುವಂಥದ್ದು ನಾವು ನೋಡ್ಬೋದಾಗಿದೆ. ಮತ್ತು ಅಲ್ಲೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಆ ದೇವಸ್ಥಾನನೇ ಗುಹೆ ಇದ್ದಂಗೆ, ಅಂದರೆ ಕೆಳಭಾಗದಲ್ಲಿ ಹೋಗಿ ದರ್ಶನ ಮಾಡುವಂಥದ್ದು. ಆ ಏನು ಮಾತೃ ಯೋನಿ ಇರುವಂಥ ಜಾಗದಲ್ಲಿ ಆ ಕೆಳಗಡೆ ಸುರಂಗದಲ್ಲಿ ನದಿ ಇರುವಂಥದ್ದು, ಅಂದರೆ ನೀರಿನ ಚಿಲುಮೆ ಮೇಲೆ ಬರುವಂಥದ್ದಿದೆ ಆ ಭಾಗದಲ್ಲಿ. ಅದರಲ್ಲಿ ನಾವು ಸಾಮಾನ್ಯವಾಗಿ ನೀರು ಬಣ್ಣ ನಾವು ನೋಡ್ಬೋದು, ಬಣ್ಣನೇ ಇರೋದಿಲ್ಲ, ನೀರು ನಾವು ಗಮನಿಸಬಹುದು.
ಹ್ಮ್
ಆದರೆ ನಾವು ಯಾವತ್ತೂ ಪೂಜೆ ಪುನಸ್ಕಾರಗಳ ವಿಚಾರದಲ್ಲಿ ಬಂದಾಗ ನಾವು ದೇವಸ್ಥಾನಗಳಾಗ್ಬೋದು, ಏನೇ ಶುಭ ಕಾರ್ಯಗಳ ವಿಚಾರದಲ್ಲಿ ಆಗ್ಬೋದು, ಕೆಲವು ಮಾಸಗಳನ್ನು ಅವಾಯ್ಡ್ ಮಾಡ್ತಾ ಇರ್ತೀವಿ.
ಹ್ಮ್
ನೋಡಪ್ಪ, ಇದು ಶುಭ ಅಲ್ಲ, ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡಬಾರ್ದು ಅನ್ನುವಂಥದ್ದಿದೆ.
ಹ್ಮ್
ಆದರೆ ಇಲ್ಲಿ ನಾವು ಆಷಾಢದಲ್ಲಿ ಹೆಚ್ಚಿನ ಮಟ್ಟಿಗೆ ಯಾವುದೇ ಶುಭ ಕಾರ್ಯಗಳು ಇಟ್ಕೊಳ್ಳಲ್ಲ.
ಹೌದು.
ಆದರೆ ಆಷಾಢ ಮಾಸದಲ್ಲೇ ಅಲ್ಲಿ ಉತ್ಸವ ನಡೆಯುವಂಥದ್ದಿದೆ.
ಹ್ಮ್
ಸೊ ಬಹಳ ವಿಶೇಷವಾದಂಥದ್ದು. ಆ ನೀರೆಲ್ಲ ಕೆಂಪು ವರ್ಣ ಆಗುತ್ತೆ.
ಹ್ಮ್
ಏನು ನೀರಿನ ಚಿಲುಮೆ ಬರುತ್ತೆ, ಆ ನದಿ ಇದೆ ಅನ್ನುವಂಥದ್ದು ಒಂದು ಇತಿಹಾಸ ಇದೆ. ಅಲ್ಲಿಂದ ಆ ಭಾಗದಲ್ಲಿ ನೀರು ಬರುವಂಥದ್ದಿದೆ. ಅದೆಲ್ಲ ಕೆಂಪು ವರ್ಣ ಆಗುತ್ತೆ. ಮೂರು ದಿನ ಆ ದೇವಸ್ಥಾನ ತೆಗೆಯುವುದಿಲ್ಲ.
ಸೊ ಅದು ಏನಾದರೂ ಹೋಗುವಂಥವ್ರು ಇದ್ರೇನು ಆ ಸಂದರ್ಭದಲ್ಲಿ ನೋಡಿಕೊಂಡು ಯಾವ ದಿನ ಇರುತ್ತೆ ಆ ಉತ್ಸವ ಇಲ್ಲ ಅಂತ ನೋಡಿಕೊಂಡು ಹೋಗಬೇಕಾಗುತ್ತೆ.
ಹ್ಮ್.
ಮತ್ತು ಅದರ ಜೊತೆಗೆ ಅಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಅಮಾವಾಸ್ಯೆ ದಿವಸ ಬಹಳ ಪೂಜೆ ಪುನಸ್ಕಾರಗಳು ಬಹಳ ವಿಶೇಷತೆ ಇರುವಂಥದ್ದಿದೆ.
ಹ್ಮ್. ಹ್ಮ್ ಹ್ಮ್.
ಅಮಾವಾಸ್ಯೆ ದಿವಸ ಈ ತಾಂತ್ರಿಕ ಕೆಲವೊಂದೆಲ್ಲ ಪೂಜೆ ಪುನಸ್ಕಾರಗಳು ಸಿದ್ಧಿ ಮಾಡುವಂಥದ್ದು ಇವೆಲ್ಲವನ್ನ ನೋಡುವಂಥದ್ದು ಇರುತ್ತೆ. ಕೆಲವೊಂದು ಸಂಕಲ್ಪಗಳನ್ನು ಮಾಡ್ಕೊಂಡಿರ್ತಾರೆ. ಈ ಮೇಕೆ ಆಗ್ಬೋದು ಅಥವಾ ಪಾರಿವಾಳಗಳು ಅಲ್ಲಿ ತಂದು ಬಿಟ್ಬಿಟ್ಟಿರ್ತಾರೆ.
ಹ್ಮ್.
ಹರಕೆಗಳು ಏನಾದರೂ ಇಟ್ಕೊಂಡಿರ್ತಾರೆ, ಬಹಳಷ್ಟು ಅಷ್ಟು ಹರಕೆಗಳನ್ನು ಇಟ್ಕೊಂಡ್ಬಿಟ್ಟು ಅಲ್ಲಿ ನೋಡಿ, ಸಾಮಾನ್ಯವಾಗಿ ಯಾವುದೇ ಒಂದು ಪ್ರಾಣಿ ಬಿಟ್ಟಾಗ ಅದಕ್ಕೆ ಯಾವುದೇ ರೀತಿ ಕಟ್ಟಾಕೋದಿಲ್ಲ.
ಹಾ.
ಅಲ್ಲಿ ಬಿಟ್ಬಿಟ್ರೆ ಅಲ್ಲೇ ದೇವಸ್ಥಾನದಲ್ಲೇ ಸುತ್ತಾ ಇರುತ್ತೆ.
ಓಕೆ.
ಅಂದರೆ ಆ ಮನಸ್ಥಿತಿನೂ ಆ ಪ್ರಾಣಿಗಳಿಗೂ ಅರ್ಥ ಆಗ್ಬಿಡುತ್ತೆ, ನನ್ನ ಲೈಫ್ ಇಷ್ಟೇ, ನನಗೆ ದೇವರಿಗೆ ನನ್ನ ಜೀವನ ಅರ್ಪಣೆ ಮಾಡ್ತಾ ಇದ್ದೀನಿ ಅನ್ನುವಂಥ ಮನಸ್ಥಿತಿಗೆ ಇರುತ್ತೆ.
ಹ್ಮ್. ಹ್ಮ್.
ಈಗ ಯಾವುದನ್ನ ಒಂದು ಕುರಿ ಆಗ್ಬೋದು, ಹಳ್ಳಿ ಕಡೆ ತಗೊಬಂದಾಗ ಅವರು ಮನೆಗೆ ತಗೊಬಂದಾಗ ಬಿಟ್ಟರೆ ಸಾಕು, ಎಲ್ಲಂದ್ರೆಲ್ಲ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್.
ಪಾರಿವಾಳಗಳು ನಾವು ಗಮನಿಸ್ಬೋದು, ಆರು ಹೋಗ್ಬಿಡುತ್ತೆ. ಅಲ್ಲಿ ಯಾರು ಹರಕೆಯನ್ನು ಇಟ್ಕೊಂಬಂದಿರ್ತಾರೋ ಆ ಪಾರಿವಾಳನ ತಂದು ದೇವ್ರಿಗೆ ಅರ್ಪಣೆ ಮಾಡಿಬಿಟ್ರೆ ಸಾಕು, ಆ ಪಾರಿವಾಳ ಆ ದೇವಸ್ಥಾನದ ಮೇಲೇನೆ ಸುತ್ತಾ ಇರುತ್ತೆ.
ಓಕೆ.
ಸೊ ಅದು ಬಲಿ ಪೂಜೆಗಳು ಬಹಳ ಮಾಡ್ತಾ ಇರ್ತಾರೆ ಅಮಾವಾಸ್ಯೆ ಸಂದರ್ಭದಲ್ಲಿ.
ಹ್ಮ್.
ಮತ್ತು ಹೆಚ್ಚಿನ ಮಟ್ಟಿಗೆ ಜನಗಳು ಬರುವಂಥದ್ದಿರುತ್ತೆ. ಈ
ಅಂದ್ರೆ ಮಾಟ ಮಂತ್ರಕ್ಕೂ ಫೇಮಸ್ ಅಂತ ಹೇಳ್ತಾರಲ್ಲ ಗುರುಗಳೇ, ಅದೆಲ್ಲ ಅಲ್ಲಿ ಸಿದ್ಧಿ ಆಗುತ್ತಾ ಹಾಗಾದ್ರೆ ಅಲ್ಲಿ ಹೋಗಿ ಹರಸ್ಕೊಂಡು ಪೂಜೆ ಮಾಡೋದ್ರಿಂದ?
ಹೌದು. ಹಾಂ, ಹೌದು, ಖಂಡಿತ. ಯಾಕಂತ ಹೇಳಿದ್ರೆ ಈ ಕೆಲವು ತಾಂತ್ರಿಕ ವಿದ್ಯೆ ಕಲ್ತಿರುವಂಥವ್ರು ಅಥವಾ ಕಲಿಯುವಂಥವ್ರು ಅಲ್ಲಿ ಸಿದ್ಧಿ ಮಾಡ್ಕೊತಾರೆ, ಮಂತ್ರ ಸಿದ್ಧಿ ಮಾಡ್ಕೊಳ್ಳುವಂಥದ್ದು ಇರುತ್ತೆ.
ಹಾ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕಂತ ಹೇಳಿದ್ರೆ ಬೇಗ ನಮಗೆ ಫಲಗಳನ್ನು ಕೊಡುವಂಥದ್ದಿರುತ್ತೆ.
ಹ್ಮ್.
ನೀಲ ಪರ್ವತದ ಮೇಲೆ ಇರುವಂಥದ್ದು ಅಲ್ಲಿ ಅಲ್ಲಿ ಬಹಳಷ್ಟು ಶಕ್ತಿ ಪೀಠ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ಅಲ್ಲಿ ಅಥರ್ಣ ವೇದಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವಂಥದ್ದು, ಬಲಿ ಪೂಜೆಗಳು ಇವೆಲ್ಲ ನಡೀತಾ ಇರುತ್ತೆ.
ಓಕೆ.
ಹಾಗಾಗಿ ಅಲ್ಲಿ ಯಾವುದೇ ಒಂದು ಮಂತ್ರ ಸಿದ್ಧಿ ಮಾಡ್ಕೊಂಬಿಟ್ರೆ ಅದು ಅವರಿಗೆ ವಾಕ್ ನಡೆಯುತ್ತೆ. ಈಗ ಸಾಮಾನ್ಯವಾಗಿ ನೋಡಿ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ ನೋಡಿ, ಅವ್ರು ಏನೋ ಒಂದು ಸ್ವಲ್ಪ ತಂದು ಹಾಕ್ಬಿಟ್ಟಿದ್ದಾರೆ, ಅದನ್ನೆಲ್ಲ ಸಿದ್ಧಿಸ್ಕೊಳ್ಳುವಂತಹ ಜಾಗ ಅಂತ ಹೇಳ್ಬೋದು.
ಹ್ಮ್. ಹ್ಮ್. ಓಕೆ. ಆಮೇಲೆ ಈ ತರ ಮಾಟ ಮಂತ್ರದ ಪ್ರಯೋಗದಿಂದ ಕೆಲವ್ರಿಗೆ ಏನು ಏಳಿಗೆ ಆಗ್ತಿರಲ್ವೋ, ಆರೋಗ್ಯದ ಸಮಸ್ಯೆಗಳು ಅಥವಾ ಆರ್ಥಿಕ ಸಮಸ್ಯೆಗಳೇನೇ ಇದ್ರೂನು ಅಲ್ಲಿಗೆ ಹೋಗಿ ಹರಸ್ಕೊಂಡ್ ಬಂದ್ರೂನು ಅವ್ರಿಗೆ ಏನು ತಟ್ಟೋದಿಲ್ಲ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಯಾವುದೇ ಮಾಟ ಮಂತ್ರದ ಪ್ರಯೋಗ ಅವ್ರ ಮೇಲೆ ಆಗೋದಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು. ಯಾಕಂತ ಹೇಳಿದ್ರೆ ಆ ನೀಲ ಪರ್ವತದ ಮೇಲೆ ಆ, ನಾವು ಬಗುಳಾಮುಖಿ ದೇವಿನೂ ನೋಡಬಹುದು.
ಹಾ.
ನಾವು ಬಗುಳಾಮುಖಿ ಅಂದಿದ ತಕ್ಷಣನೇ ಈ ಯಾರು ಮಾಟ ಮಂತ್ರಗಳು ಪ್ರಯೋಗ ಮಾಡ್ತಾರೆ ಅಥವಾ ಯಾರು ಅದಕ್ಕೆ ಪ್ರಚೋದನೆ ಕೊಡ್ತಾರೋ ಏನೂ ಕೆಲಸ ನಡೆಯಲ್ಲ.
ಹ್ಮ್.
ಯಾಕಂದರೆ ಈ ಪ್ರತ್ಯಂಗಿರಿ ದೇವಿ ಹೇಗೆ ಫಲಗಳು ಕೊಡುತ್ತೋ ಅದಕ್ಕೆ ನಾಲ್ಕರಷ್ಟು ಈ ಬಗಳಾಮುಖಿ ದೇವಿ ಕೊಡುವಂಥದ್ದು. ಅಂದರೆ ಅಲ್ಲಿ ಆ ಶಕ್ತಿಪೀಠದಲ್ಲಿ ಅಷ್ಟು ಮಹತ್ವ ಇರುವಂಥದ್ದು.
ಹ್ಮ್ ಹ್ಮ್.
ಯಾಕಂದರೆ ಇಲ್ಲಿ ಎರಡೂ ಇದೆ.
ಹ್ಮ್.
ಒಂದು ಸಿದ್ಧಿಸ್ಕೊಳ್ಳೋದಕ್ಕೆ, ಅಂದರೆ ಸಾಧಕನಿಗೆ ಬಹಳ ಉಪಯೋಗವಾದಂತಹ ಸ್ಥಳ.
ಹ್ಮ್.
ಸೊ ಯಾರಾದರೂ ಪ್ರಯೋಗ ಆಗಿರುವಂಥವ್ರು ಅಲ್ಲಿ ಹೋಗಿ ದರ್ಶನ ಮಾಡಿದ್ರೇನೋ ಸಮಸ್ಯೆಯಿಂದ ದೂರ ಹೋಗ್ತಾರೆ.
ಹ್ಮ್.
ಯಾರು ಕಷ್ಟದಲ್ಲಿ ವ್ಯಥೆ ಪಡ್ತಾ ಇದ್ದಾರೋ, ಅಂದರೆ ಯಾವುದೋ ಒಂದು ಸಮಸ್ಯೆಗಳು, ಅದು ಯಾವುದೋ ಒಂದು ಕೋರ್ಟ್ ಕೋರ್ಟು ಕಚೇರಿ ಆಗ್ಬೋದು, ಸಮಸ್ಯೆಗಳಾಗ್ಬೋದು, ಅಥವಾ ಜೀವನದಲ್ಲೇ ವಿರಕ್ತಿ ಬಂದ್ಬಿಟ್ಟಿರುತ್ತೆ, ಅಂಥವರು ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಬಂದರೆ ಆ ಸಮಸ್ಯೆಗಳು ಬಗೆಹರಿಯುತ್ತೆ.
ಓಕೆ.
ಯಾಕಂದರೆ ಅಷ್ಟು ಶಕ್ತಿ ಇರುವಂಥ ಸ್ಥಳ ಅಂತಲೂ ಹೇಳ್ಬೋದಾಗಿದೆ.
ಓಕೆ. ಆಮೇಲೆ ಇನ್ನೊಂದು ಗುರುಗಳೇ, ಈಗ ಆಮ್, ಹೆಂಗಸರು ಅಂತ ಅಂದ ತಕ್ಷಣ ಈಗ ಪ್ರತಿ ತಿಂಗಳು ಋತುಚಕ್ರ ಬರುತ್ತೆ.
ಹೌದು.
ಆದ್ರೆ ಕೆಲವರು ಆ ಮುಟ್ಟಾಗೋದನ್ನೇ ಅಪವಿತ್ರ ಅಂತ ಹೇಳ್ತಾರೆ.
ಹ್ಮ್.
ಮೂರು ದಿನ ಮನೆಯಿಂದ ಹೊರಗಡೆ ಇರಬೇಕು, ಅಂದ್ರೆ ಪೂಜಾ ಕಾರ್ಯದಲ್ಲಿ ಭಾಗಿಯಾಗೋ ಹಾಗಿಲ್ಲ, ಈ ಥರದ್ದೆಲ್ಲ ಇದೆ. ಬಟ್ ಕಾಮಾಖ್ಯ ದೇವಸ್ಥಾನ ಅಂತ ಅಂದ್ರೆ ಅದಕ್ಕೆ ಫೇಮಸ್ಸು.
ಹೌದು.
ಅಂದ್ರೆ ಯೋನಿ ಭಾಗವನ್ನೇ ಪೂಜೆ ಮಾಡ್ತಾರೆ, ಆ Parwathi ಯ ಆ ಅಂಗ ಅಲ್ಲಿ ಇರೋ ಕಾರಣಕ್ಕಾಗೇನೆ ಪೂಜೆಗೆ ಮಹತ್ವವನ್ನ ಕೊಡ್ತಾರೆ ಅನ್ನೋದಾದ್ರೆ ಆ ಇದಕ್ಕೆ ಏನ್ ಹೇಳ್ಬೋದು?
ಹೌದು.
ಯಾಕೆಂದ್ರೆ ಅಪವಿತ್ರ ಅಂತ ಹೇಳೋರು ಅದೇ ಜನ, ಆ ಅಪವಿತ್ರದ ಅಪವಿತ್ರ ಅಂತ ಏನು ನೋಡ್ತಾರೆ ಅದನ್ನೇ ಪೂಜೆ ಮಾಡೋದು ಕೂಡ ಒಂದು ವರ್ಗ ಅನ್ನೋದಾದ್ರೆ ಹೇಗೆ ಅಂತ?
ಖಂಡಿತ ಅಪವಿತ್ರ ಅಲ್ವೇ ಇಲ್ಲ. ಯಾಕಂತ ಹೇಳಿದ್ರೆ ಆ ಏನು ಋತು ಆಗುವಂಥ ಸಂದರ್ಭದಲ್ಲಿ ಉತ್ಸವ ರೀತಿಯಲ್ಲಿ ಆಚರಣೆ ಮಾಡುವಂಥದ್ದಿದೆ.
ಹ್ಮ್
ಅಂಬುವಾಚಿ ಅಂತೇಳಿ ಉತ್ಸವವನ್ನು ಮಾಡ್ತಾರೆ.
ಹ್ಮ್
ಯಾಕಂತ ಹೇಳಿದ್ರೆ ನೀವು ಈಗ ಋತು ಆದಾಗ ದೇವಸ್ಥಾನಗಳಿಗೆ ಹೋಗೋದಿಲ್ಲ, ಆದರೆ ಅಲ್ಲಿ ಋತು ಆದ್ರೇನು ಯಾವುದೇ ರೀತಿ ಅಪವಿತ್ರ ಇಲ್ಲ ಅನ್ನುವಂಥದ್ದಿದೆ.
ಅಂದ್ರೆ ಋತುಚಕ್ರ ಇರೋ ಸಮಯದಲ್ಲಿ ಮುಟ್ಟಾದ ಟೈಮಲ್ಲೂ ಅಲ್ಲಿಗೆ ಹೋಗ್ಬೋದು ಅಂತ.
ಈ ಸಂದರ್ಭದಲ್ಲಿ ಹೋಗಿ ಹೋಗಬಹುದು, ದರ್ಶನ ಮಾಡಬಹುದು.
ಓಕೆ ಓಕೆ
ಸೊ ಯಾವುದೇ ತೊಂದರೆ ಏನಿಲ್ಲ. ಸೊ ನನ್ನ ವಿಚಾರದಲ್ಲಿ ಒಂದು ಲೆಕ್ಕಾಚಾರದಲ್ಲಿ ಅಂದರೆ ಋತು ಅನ್ನೋದು ಪ್ರಕೃತಿ ದತ್ತವಾಗಿ ಬಂದಿರುವಂಥದ್ದು.
ಹ್ಮ್
ಸೊ ಅದು ಮೈಲಿಗೆ ಅಂತ ನಾವು ಮೆನ್ಷನ್ ಮಾಡೋಕ್ಕಾಗೋದಿಲ್ಲ.
ಓಕೆ
ಒಂದು ಸ್ತ್ರೀ ಮಾತೃ ಸ್ವರೂಪ, ಹಾಗಾಗಿ ಒಂದು ಮಗು ಜನನ ಆಗುವಂಥದ್ದು.
ಹ್ಮ್
ಸೊ ಅಂಥದ್ದು ಅದು ಪವಿತ್ರ ಅನ್ನೋ ಅಂಥದ್ದೇ ತಗೋಬೇಕಾಗುತ್ತೆ, ಅಪವಿತ್ರ ಅನ್ನೋದೇ ಇಲ್ಲ.
ಹ್ಮ್
ಸೊ ಹಾಗಾಗಿ ಅಲ್ಲಿ ಉತ್ಸವ ರೀತಿಯಲ್ಲಿ ಆಚರಣೆ ಮಾಡೋದಿದೆ.
ಓಕೆ ಓಕೆ ಹ್ಮ್
ಅಷ್ಟು ಆದ್ಯತೆ ನಾವು ಹಿಂದೂ ಸಂಪ್ರದಾಯದಲ್ಲಿ ಕೊಡ್ತಾ ಇದ್ದೀವಿ.
ಓಕೆ
ಹಾಗಾಗಿ ಆ ಏನು ಅಲ್ಲಿ ಕಾಮಾಖ್ಯ ದೇವಸ್ಥಾನ ಖಂಡಿತ ಋತು ಆಗಿದ್ರೇನು ಸಹ ಮಗು ಹೋಗಿ ದರ್ಶನ ಮಾಡಬಹುದು ಅನ್ನುವಂಥದ್ದೇ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಆ ಮೂರು ದಿನ ಏನು ನಾನು ಆ ಉತ್ಸವ ವಿಚಾರದಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, ಚಿಲುಮೆ ಬರುತ್ತೆ, ಅದೆಲ್ಲ ಕೆಂಪು ವರ್ಣ ನೀ ರೀತಿಯಲ್ಲಿ ನೀರು ಬರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎಷ್ಟು ಮಹತ್ವ ಇದೆ ಗೊತ್ತಾ?
ಹ್ಮ್
ಅದೊಂದು ಬಿಳಿ ವಸ್ತ್ರವನ್ನು ಹಾಕ್ತಾರೆ ಅಲ್ಲಿ. ಆ ವಸ್ತ್ರ ಒಂದು ಸ್ವಲ್ಪ ಸಿಕ್ಕಿದ್ರೆ ಸಾಕು, ಎಂಥ ಸಮಸ್ಯೆಗಳಿದ್ರೇನೂ ಹೋಗುತ್ತೆ ಅವ್ರ ಜೊತೆಯಲ್ಲಿ ಇಟ್ಕೊಂಡ್ರೆ.
ಓಕೆ
ಯಾವುದೇ ತಾಂತ್ರಿಕ ಈಗ ದೃಷ್ಟಿಗಳು ಜಾಸ್ತಿ ಬೀಳ್ತಾ ಇದೆ, ಅಥವಾ ನಮಗೆ ಪದೇ ಪದೇ ಮಾಡಿಸ್ತಾ ಇದ್ದಾರೆ, ನಮಗೆ ನೆಗೆಟಿವ್ ಸಿಂಪ್ಟಮ್ಸ್ ಅಂದರೆ ಪ್ರೇತ ಬಾಧೆ ಇದೆ, ಅಥವಾ ಇನ್ಯಾವುದೋ ರೀತಿಯಲ್ಲಿ ತೊಂದರೆಗಳಾಗ್ತಾ ಇದೆ ಬಿಸ್ನೆಸ್ ಅಂತ ಹೇಳಿದ್ರೆ, ಆ ಋತು ಆದಂಥದ್ದು, ಆ ಮಾತೃ ಋತು ಆಗಿರುವಂಥದ್ದು ಸಿಗುತ್ತೆ ವಸ್ತ್ರ.
ಹ್ಮ್
ಅದನ್ನು ಒಂದು ಸ್ವಲ್ಪ ಚಿನ್ನದ್ರಲ್ಲಿ ಹಾಕಿ ಯಾವ ಕತ್ತದಲ್ಲಿ ಕಟ್ಟದ ರೀತಿಯಲ್ಲಿ ಕಟ್ಕೊಳ್ಳೋದ್ರಿಂದ, ಕಪ್ಪು ದಾರದಲ್ಲಿ ಕಟ್ಕೊಳ್ಳೋದ್ರಿಂದ ಬಹಳ ವಿಶೇಷ ಫಲಗಳನ್ನು ಕೊಡುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಓಕೆ. ಅಂದರೆ ಎಷ್ಟು ದಿನ ಕಟ್ಕೊಳ್ಬೇಕು ಆ ಥರದ್ದೇನಿಲ್ಲ, ಆ ಬಟ್ಟೆನ ಹಾಕೊಳ್ ದೇಹದಲ್ಲಿ ಧರಿಸ್ಕೊಳ್ಬೇಕು ಅಂತ ಹೇಳ್ತಿದ್ದೀರಾ.
ಹೌದು ಹೌದು,
ಹಾಗೆ ಮನೆಯಲ್ಲೂ ಹಾಗೆ ಇಡ್ಬೋದಾ? ಇಟ್ಟು ದೇವ ದೇವ ದೇವರ ರೂಮಲ್ಲಿ ಇಟ್ಟು ಇಟ್ಟು ಪೂಜೆ ಮಾಡ್ಬೋದಾ?
ಖಂಡಿತ.
ಹ್ಮ್
ನೋಡಿ, ಅಲ್ಲಿ ಆ ಋತು ಆದಂಥ ಸಂದರ್ಭದಲ್ಲಿ ಆ ಅಲ್ಲಿ ವಸ್ತ್ರ ಸಿಗುತ್ತೆ.
ಹ್ಮ್
ಆ ಋತು ಆದಂತಹದ್ದು ಏನು ಬಿಳಿ ವಸ್ತ್ರ ಹೋಗಿ ಕೆಂಪು ವಸ್ತ್ರ ಹಾಕ್ಬಿಡುತ್ತೆ.
ಹ್ಮ್ ಹ್ಮ್
ಆ ವಸ್ತ್ರ ಒಂದು ಚೂರು ಸಿಕ್ಕಿದ್ರೆ ಸಾಕು, ಚಿನ್ನದ್ರಲ್ಲಿ ತಾಯ್ತದಲ್ಲಿ ಅದನ್ನು ಅಳವಡಿಸಿ ಕತ್ತಲ್ಲಿ ಕಟ್ಕೊಳ್ಳೋದ್ರಿಂದ ಅಥವಾ ಕೈಯಲ್ಲಿ ಕತ್ ಕಟ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದಂತಹ ಈ ಮಾಟ ಮಂತ್ರಗಳು ಸಮೀಪ ಬರೋದಿಲ್ಲ, ಅಭಿವೃದ್ಧಿ ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಗಳು ಅನುಕೂಲ ಆಗುತ್ತೆ, ಮತ್ತೆ ದೃಷ್ಟಿ ಬೀಳೋದಿಲ್ಲ.
ಹ್ಮ್ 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 ಓಕೆ
ಮತ್ತೆ ಆ ವಸ್ತ್ರ ಇತ್ತು ಅಂತ ಹೇಳಿದ್ರೆ ಆ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡೋ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ದೇವ್ರ ಗುಡಿಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು.
ಹ್ಮ್
ಅಥವಾ ಏನಾದರೂ ನೀವು ಹಣ ಇಡೋ ಜಾಗದಲ್ಲಿ ಹಾಕ್ಬೋದು, ಅಥವಾ ಪವಿತ್ರವಾದಂತಹ ಸ್ಥಳ ಯಾವುದಾದ್ರೂ ಮನೆಯಲ್ಲಿ ಒಳಗಡೆ ಇಟ್ಕೊಳ್ಳುವಂಥದ್ದಿದ್ರೇನು ಇಟ್ಟು ಪೂಜೆಯನ್ನು ಮಾಡಬಹುದು.
ಹ್ಮ್
ಯಾಕಂದರೆ ಅಷ್ಟು ಪವಿತ್ರದು, ಸಿಗೋದೇ ಕಷ್ಟ ಅದು.
ಓಕೆ.
ಯಾಕಂದರೆ ವರ್ಷಕ್ಕೆ ಒಂದು ಸತಿ ಆ ಉತ್ಸವ ಆಗೋದು, ವರ್ಷದಲ್ಲಿ ಆ ಏನು ಋತು ಆಗುವಂಥದ್ದು, ಅಂತಹ ಪವಿತ್ರವಾದಂತಹ ವಸ್ತ್ರ ಅದು.
ಓ ಹಾ ಹ್ಮ್
ಸೊ ಅದನ್ನು ನಾವು ಧಾರಣೆ ಮಾಡ್ಕೊಳ್ಳೋದ್ರಿಂದನೂ ಒಂದು ಚಿನ್ನದ ಒಂದು ತಾಯ್ತದಲ್ಲಿ ಬಹಳ ಉತ್ತಮ ಫಲ ಪ್ರಾಪ್ತಿ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಅದನ್ನ ಪಡ್ಕೊಳ್ಳೋದು ಹೇಗೆ ಗುರುಗಳೇ? ಆ ವಸ್ತ್ರ ನಮ್ಮದಾಗಬೇಕು ಅಂತ ಅಂದ್ರೆ ನೀವು ಹೇಳಿದ್ರಿ ವರ್ಷಕ್ಕೆ ಒಂದ್ಸಲ ಅಂತ, ಆ, ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ.
ಹೌದು ಹೌದು,
ಸೊ ಪಡ್ಕೊಳ್ಳೋದು ಹೇಗೆ ಇದನ್ನ ಅಂತ?
ಬಹಳ ಸಿಗೋದು ಕಷ್ಟ.
ಹಾ
ಹಾಗಾಗಿ ಅಲ್ಲಿ ನಮಗೆ ಸ್ವಲ್ಪ ಬಾಂಧವ್ಯತೆ ಇರೋದ್ರಿಂದ ಅರ್ಚಕರು ಇಲ್ಲ, ನಾನು ಅನುಕೂಲ ಆಗುವಂಥವ್ರಿಗೆಲ್ಲ ಸ್ವಲ್ಪ ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹಾ
ಸೊ ಈಗಾಗಲೇ ನನ್ನ ಜೊತೆ ಬಹಳಷ್ಟು ಮಿನಿಸ್ಟರ್ಸ್ ಎಲ್ಲ ಬಂದು ದರ್ಶನ ಮಾಡ್ಕೊಂಡಿದ್ದಾರೆ.
ಓಕೆ.
ಸೊ ಅವರು ಬಂದು ತೆಗೆದುಕೊಂಡು ಹೋಗಿರುವಂಥದ್ದು ಇದೆ. ಆದರೆ ಸಿಗೋದಿಲ್ಲ ಅಂತ ಏನಿಲ್ಲ, ಸಿಗುತ್ತೆ, ಬಹಳ ಕಷ್ಟ ತಗೊಳ್ಳೋ.
ಹ್ಮ್ ಹ್ಮ್ ಓಕೆ. ಅದಕ್ಕೂ ಅದೃಷ್ಟ ಮಾಡಿರ್ಬೇಕು ಅಂತ ಅನ್ಸುತ್ತೆ.
ಹೌದು, ಯಾಕಂದರೆ ಸರ್ವೇ ಸಾಮಾನ್ಯವಾಗಿ ಬಹಳ ಜನ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಅದು ಎಲ್ಲರಿಗೂ ಕೈಗೆ ಎಟ್ಕುವಂಥದ್ದು ಇರೋದಿಲ್ಲ. ಈಗ ನೀವು ತಿರುಪತಿಯಲ್ಲಿ ನೋಡಬಹುದು, ಆ ತಿರುಪತಿ ವೆಂಕಟೇಶ್ವರನ್ಗೆ ಒಂದು ಆ ಲಕ್ಷ್ಮಿ ಇರುವಂಥ ವಕ್ಷಸ್ಥಳದಲ್ಲಿ ಒಂದು ಗಂಧದ ಲೇಪನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಲಕ್ಷ್ಮಿ ಅಚ್ಚು ಬೀಳುತ್ತೆ.
ಹ್ಮ್ ಓಕೆ.
ಸಾಮಾನ್ಯವಾಗಿ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಸಿಗೋದು ಕಷ್ಟ ಅದು, ಸರ್ವೇ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿಲ್ಲ.
ಹಾ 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 ಹ್ಮ್
ಅದು ಕೆಲವರು ಗೊತ್ತಿರೋರು ಮನೇಲಿ ಇಟ್ಟು ಪೂಜೆ ಮಾಡ್ತಾರೆ.
ಓಕೆ.
ಅದೇ ರೀತಿ ಈ ವಸ್ತ್ರ ಕಾಮಾಖ್ಯದಲ್ಲಿನೂ ಸಹ ಅದು ವಸ್ತ್ರ ಸಿಗುತ್ತೆ.
ಹ್ಮ್
ಅದು ನಾವೇನಾದರೂ ತಾಯ್ತದಲ್ಲಿ ಧಾರಣೆ ಮಾಡಿಕೊಂಡ್ರೆ ಈ ದುಷ್ಟಶಕ್ತಿಗಳು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಲಿಕ್ಕೆ ಇರೋದಿಲ್ಲ, ಅಭಿವೃದ್ಧಿ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.